ಪ್ರೀತಿಸುವ ಹೃದಯ ಬೇಡಿದೆ ಕೇಳು ನೀನು. ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಿ? ಹನುಮಂತ ಹುಟ್ಟಿದ ನಾಡು, ಕೃಷ್ಣದೇವರಾಯ ಆಳಿದ ನಾಡು, ಸಂಗೀತ ಪಿತಾಮಹ ಪುರಂದರದಾಸರು ನಡೆದಾದಂಥ ಬೀಡು. ಇಂಥ ಜಾಗದಲ್ಲಿ ನಾವು ನೀವೆಲ್ಲ ಇರೋದು, ಈ ಜಾಗನ ಕಾಣಕ್ ಸಿಗೋದು, ಇದ್ರ ಬಗ್ಗೆ ಕೇಳಕ್ ಸಿಗೋದೇ ಒಂದು ದೊಡ್ಡ ಪುಣ್ಯ. ಅಂಥದ್ರಲ್ಲಿ ಈ ಹಂಪಿ ಉತ್ಸವ ಇಷ್ಟು ವೈಭವದ ಉತ್ಸವ, ಇದರಲ್ಲಿ ಪಾಲ್ಗೊಂಡು ಈ ಥರ ನಾವು ನಮ್ಮ ಗತ ವೈಭವವನ್ನು ಸ್ಮರಿಸ್ತೀವಿ ಅಂದ್ರೆ ಇದು ನಮ್ಮ ಪುಣ್ಯನೇ ಸರಿ, ನಮ್ಮ ಸೌಭಾಗ್ಯನೇ ಸರಿ. ಅಂಡ್ ಇಲ್ಲಿ ಹುಟ್ಟಿದವ್ರ ಬಗ್ಗೆ ನನಗೊಂದು ದೊಡ್ಡ ಈರ್ಷೆ, ನಾನು ಇಲ್ಲಿ ಹುಟ್ಟಬೇಕಾಗಿತ್ತು ಅಂತ ಆಸೆ ಪಡುವಂತಹ ಒಳ್ಳೆ ಜಾಗ, ಅದ್ಭುತವಾದ ನಾಡು ಈ ಜಾಗ. ನಾವೆಲ್ಲರೂ ಧನ್ಯರೇ ಸರಿ. ಏನಂದ್ರೆ ನಾವು ಸಿನಿಮಾ ಕಲಾವಿದರು, ನಮಗೆ ನೀವು ತೋರಿಸೋ ಪ್ರೀತಿ, ನೀವು ತೋರಿಸೋ ಅಭಿಮಾನ ಎಷ್ಟು ಎಷ್ಟು ದೊಡ್ಡದು, ಎಷ್ಟು ನಾವು ಆಭಾರಿಗಳು ಅಂದ್ರೆ, ಒಂದು ಕಾಲದಲ್ಲಿ ಇಲ್ಲಿ ಕೃಷ್ಣದೇವರಾಯರ ಕಾಲದಲ್ಲಿ ಅಳೆದು ಅಳೆದು ಅಂದ್ರೆ ಸೇರು ಪಾವಲ್ಲಿ ಮುತ್ತು, ವಜ್ರ, ಚಿನ್ನ ಈ ತರ ಮಾರಾಟ ಮಾಡ್ತಿದ್ರಂತೆ, ಬಿಕ್ರಿ ಆಗ್ತಿತ್ತಂತೆ. ಅದನ್ನೆಲ್ಲ ನೋಡಕ್ ನಮ್ಗೆ ಸಿಕ್ಕಿಲ್ಲ, ಆ ಜನರೇಷನ್ ನಾವು ನೋಡಿಲ್ಲ. ಆದ್ರೆ ಈ ಜನರೇಷನ್ ಅಲ್ಲಿ ಅಷ್ಟೇ ಒಂದು ಯಾವುದು ಮುತ್ತು, ಚಿನ್ನ, ಬೆಳ್ಳಿ, ವಜ್ರಕ್ಕೆ ಹೋಲಿಕೆ ಆಗ್ತಕ್ಕಂಥ ಪ್ರೀತಿ, ಅಭಿಮಾನ ತೋರಿಸ್ತಿರಲ್ಲ, ಮುಗಿದು ಕೊಡ್ತಿರಲ್ಲ. ಈ ಒಂದು ರತ್ನ ಖಚಿತವಾದ ಪ್ರೀತಿನೇ ಸಾಕು ನಮಗೆ ಇಲ್ಲಿಗೆ ಬರೋಕ್ಕೆ, ಇಲ್ಲಿ ನಿಮ್ಮನ್ನೆಲ್ಲ ನೋಡೋಕ್ಕೆ ಪ್ರತಿ ಸಲ ಹಾತೊರಿತಾ ಇರ್ತೀವಿ. ಏನಂದ್ರೆ ನಾವು ಇಂತಹ ನಾಡಲ್ಲಿ ಹುಟ್ಟಿದ ಹೆಮ್ಮೆ ಪಡೋದಷ್ಟೇ ಅಲ್ಲದೆ ಇದನ್ನ ಉಳಿಸ್ಕೊಂಡು, ಇದನ್ನ ಬೆಳೆಸ್ಕೊಂಡು ಮುಂದಿನ ತಲೆಮಾರುಗಳಿಗೆ ಇದನ್ನ ನಾವು ಅರ್ಪಣೆಯಾಗಿ ಕೊಡಬೇಕು. ಅದು ನಮ್ಮೆಲ್ಲರ ಹಕ್ಕು. ಜಾಗನ ಉಳಿಸಿ, ಜಾಗದ ಕೀರ್ತಿನ ಉಳಿಸಿ. ಕನ್ನಡದ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. ಆಗ್ಲೇ ಹೇಳ್ದಂಗೆ ಪುರಂದರದಾಸರೇ ನಡೆದಾಡ್ದಂಥ ಜಾಗ ಇದು, ಅಷ್ಟು ದಿಗ್ಗಜ ಕವಿಗಳು ಬಂದಂತಹ ಬೀಡಿದು. ಸೊ ಇಲ್ಲಿ ಕನ್ನಡಕ್ಕೆ, ಕನ್ನಡಾಭಿಮಾನಕ್ಕೆ ಕೊರತೆ ಇಲ್ಲ. ಏನಂದ್ರೆ ನಾವು ಮಾಡಬೇಕಾಗಿರೋದು ಈ ಕನ್ನಡವನ್ನ, ಕನ್ನಡ ಸಾಹಿತ್ಯವನ್ನ, ಕನ್ನಡದ ಸೊಗಡನ್ನ ಮುಂದಿನ ಪೀಳಿಗೆಗೂ ಕರ್ಕೊಂಡು ಹೋಗಿ ಕೊಡ್ತಕ್ಕಂಥ ಕೊಂಡಿಯಾಗಿ ನಾವು ನಿಲ್ಬೇಕು.
ಬ್ರೋ, ಎಂಥ ಕಷ್ಟ ಕೊಟ್ಬಿಡಲ್ಲ ಬ್ರೋ, ಎಂಥ ಕಷ್ಟ ಕೊಟ್ಬಿಡಿ ನೋಡು.
ಮಾಡ್ತಿರಲ್ಲ,
ದೂರಿಂದ ಸೆಲ್ಫಿ ಅದು ಯಾವ ಕಡೆ ಸತ್ತೋಗ್ತಾನೆ.
ಮಾತು ಕೊಡ್ತಾ ಇದ್ರಲ್ಲ, ಅವ್ರಿಲ್ಲ ಅನ್ನೋದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಕಷ್ಟ ಇದೆ. ಹಾಗಾಗಿ ನಮ್ಮ ಅನರ್ಘ್ಯ ರತ್ನ ತಾನೇ ಉರಿದು ಮನೆಗೆ ಬೆಳಕ ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವ ತನ ಕರುಣೆಯ ಮೇಲೆ ನಮ್ಮ ಪಾತ್ರವು ಸಮಯದ ಸೂತ್ರವನದು. ಒಂದು ಮುದ್ದಿನ ಕಥೆಯ ಹೇಳಿತು ಈ ಬಂದೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆಯೊಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ, ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಈ ತರ ಅವ್ರನ್ನ ಸ್ಮರಿಸ್ತೀವಲ್ಲ ನಾವೆಲ್ಲರೂ.
Thank you so much. ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ.